ಏನು ಹೇಳಿದ್ರ?
ಸ್ವಾಮಿ ಈ ಕರ್ಗುಳ ಅದೇ ಅವ್ರದ್ದು.
ಹಾಂ ಹಾಂ ಎದ್ದಕ್ಕೆ ನಿಮ್ದ ಏನು ಹೇಳಿದ್ರ? ಇಪ್ಪತ್ನಾಲ್ಕು. ಕಟ್ಸೋ ವರಿನ? ಯಾವೂರು? ಗುಬ್ಬಿ. ಇವಕ್ಕೇನು ಹೇಳಿದ್ರ?
ಇವು ಸ್ವಾಮಿ ನಲ್ವತ್ತು ಸಾವಿರ ಹೇಳ್ತೀವಿ ಸ್ವಾಮಿ.
ನಲ್ವತ್ತು ಸಾವಿರ.
ಹಾಂ, ಒಂದು ಕಾಟ್ಸು ಒಂದು ವರಿ.
ಇದು ಕಟ್ಸೋ ವರಿಗಳು ಒಂದು ಕಟ್ಸೋ ಒಂದು ವರಿ ನಲ್ವತ್ತು ಸಾವಿರ.
ಹಾಂ ಹಾಂ.
ಯಾವೂರು?
ಸಿ ಬಿ ಪಾಳ್ಯ, ಸಿ ಬಿ ಹತ್ರ.
ಸಿ ಬಿ ಹತ್ರ.
ಹಾಂ, ಸಿರಾ ತಾಲೂಕು, ಕಳ್ಳಂಬೆಳ್ಳ ಹೋಬಳಿ, ಹುಂಜನಾಳ್ ಪೋಸ್ಟ್.
ಹಾಂ ಹಾಂ.
ಹಾಂ,
ಅದಕ್ಕೇನು ಹೇಳಿದ್ರ?
ನಾವು ಮೂವರು ಬಂದಿದ್ದೀವಿ ಸ್ವಾಮಿ.
ಅದಕ್ಕೆ
ಅದಕ್ಕೆ ಮೂವತ್ತು ಸಾವಿರ ಹೇಳ್ತೀವಿ.
ಮೂವತ್ತು ಸಾವಿರ.
ಹ್ಞೂ ಹಾಂ, ಅದು ವರಿ.
ಅದು ಓರಿನ? ಅಣ್ಣ ಏನು ಹೇಳಿದ್ಯಾ?
ನಲವತ್ತೆರಡು.
ಹಸುನಾ?
ಹೊಸೋಣೆ.
ನಲವತ್ತೆರಡು.
ಹಾಂ, ಗೋವಿನಹಳ್ಳಿ.
ಯಾವೂರು? ಗೋವಿನಹಳ್ಳಿ,
ಹಾಂ, ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು ಗೋವಿನಹಳ್ಳಿ. ನಿಮ್ಮ ಹೆಸರು?
ಮುದ್ರಂಗೇಗೌಡ.
ಮುದ್ರಂಗೇಗೌಡ. ಎಷ್ಟನೇ ಸೋಲು?
ಹಳೆ ಮೂರನೇ ಸೋಲು.
ಮೂರನೇದು. ಅಣ್ಣ ಏನು ಹೇಳಿದ್ಯಾ?
ಅಯ್ಯ ಒಂದೂವರೆ ಒಂದೂವರೆ ಹೋರಿಗಳು.
ಒಂದೂವರೆ. ವರಿಗಳ? ಯಾವೂರು?
ನೆಲಮಂಗಲ ಮಲ್ಲರ್ ಬಾನವಾಡಿ ಅಂತ.
ನೆಲಮಂಗ್ಲದ ನೆಲಮಂಗ್ಲದ ಹತ್ರ ಮಲ್ಲರ ಬಾನವಾಡಿ.
ಮಲ್ಲರ್ ಬಾನವಾಡಿ. ಹಾಂ, ನಾಗರಾಜ್ ಅಂತ.
ಹಾಂ ಹಾಂ. ನಿಮ್ಮ ಹೆಸರು? ನಾಗರಾಜು. ಏನೋ ಒಂದು ವರ್ಷದವ?
ಒಂದು ವರ್ಷ.
ಹೋದ್ರು. ಅಣ್ಣ ಏನು ಹೇಳಿದ್ರ?
ಯಾವ್ದಾ?
ಇದು ಇದಕ್ಕೆ
ಐವತ್ತೈದು, ಮೂವತ್ತೈದು,
ಮೂವತ್ತೈದು, ಇದು ಐವತ್ತೈದು. ಓಕೆ,
ಅವಕ್ಕೆ ತೊಂಬತ್ತೈದು.
ತೊಂಬತ್ತೈದು ಸಾವಿರ. ವರಿಗಳು.
ಹಾ, ಎಲ್ಲ ಓರಿ ಮೂರು ಇವು. ಇದು ಕಡ್ಸ
ಇದು ಕಟ್ಸು.
ಕಡ್ಸು ಕಡ್ಸು.
ಯಾವೂರು?
ತುರುವೇಕೆರೆ ತಾಲೂಕು, ಹೊಣಕೆರೆ, ಗೊಲ್ರಟ್ಟಿ, ಮೈಸಂದ್ರ ಹೋಬಳಿ, ತುಮಕೂರು ಜಿಲ್ಲೆ.
ಎತ್ತ ಹಿಂಗ ಅಂತಾರೇನ್ರಿ? ನಾನು ಅದರಿಂದಲೇ ಕಣ್ರಿ ಮನೆ ಇಷ್ಟೊತ್ತಿಗೆ ಅಲ್ಲಿ ಮೂರ್ ತಿಂಗಳು ಆಗ್ಬೇಕಾಯ್ತು ಮನ್ಗೋಗಿ ಡೇಟ್ ಹಾಕ್ಸಿ ಬಣ್ಣ ತಂದ್ ಮಡಿಕೆ ಬಣ್ಣ ಹೊಡೆದಿಲ್ಲ. ಬಣ್ಣ ಕೆಟ್ಟೋದ್ರು ಪರವಾಗಿಲ್ಲ, ಹೋದ್ರು ಒಂದ್ ಲಕ್ಷ ಹೋಯ್ತದ, ಹೋದ್ರು ಹೋಗ್ಲಿ ಸುಮ್ಕಾಗ್ಬಿಟ್ಟಿದ್ವಿ. ಡೇಟ್ ಹಾಕ್ಸಿದ್ದೆ ಯಾವ ಹೋದ ಒಂದು ಹದಿನೈದನೇ ತಾರೀಕು
ಕಮ್ಮಿ ಆದ್ರೆ ಮನೆಗೋರು ಬಿಡಲ್ಲ ಆಯ್ತು.
ಅಣ್ಣ ಏನು ಹೇಳಿದ್ರ?
ಅಣ್ಣ ಇವು ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು.
ಹ್ಞೂ ಕಳ್ಸು ಎರಡೆರಡಲ್ಲು
ಕಟ್ಸೋ ವರಿಗಳು? ಕಟ್ಸು ಎರಡಲ್ಲಾಗ್ಯವೆ. ಯಾವೂರು?
ಇಲ್ಲೇ ಮಾಡಿಪಾಳ್ಯ ಮಂಟ್ಯದ ನಾಗರಿಕ ನಾಲ್ಕು ಸಾವಿರ ರೂಪಾಯಿ.
ಮರಾಠಿಪಾಳ್ಯ, ನಾಗಸಂದ್ರ. ಅಣ್ಣ ತಗೊಂಡ್ರ ತಗೊಂಡ್ರ?
ನಿಮ್ಮವನಣ್ಣ.
ಏ ವ್ಯಾಪಾರ ಧೈರ್ಯ ಮಾಡವನೆ.
ಅಣ್ಣ ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ವರಿಗಳು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಆಗಿಲ್ಲ.
ಯಾವೂರು?
ಕೊಟ್ಕೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ.
ಎಣ್ಣೆ.
ಏನು ಹೇಳಿದ್ರ?
ಎಂಬತ್ತೆರಡು.
ಎಂಬತ್ತೆರಡು ಸಾವಿರ.
ಹಾಂ, ಹಸ್ಗಳು.
ಹಸ್ಗಳ ಕರು ಅದ್ರದನ ಎಂಥದ್ದು?
ಹಾಂ, ಅದ್ರದ್ದೇ. ಎಣ್ಗರ.
ಹೆಣ್ಗರ. ಹಾಲು
ಹಾಲೊಂದು ಒಂದು ಅರ್ಧ ಲೀಟರ್ ಕರಿತೈತೆ.
ಅರ್ಧ ಲೀಟ್ರ್ ಬರ್ತಾವೆ. ಯಾವೂರು?
ನಮ್ಮದು ಶಗುನಿ ತಿಮ್ಮಳ್ಳಿ, ಕೊರಟಗೆರೆ ತಾಲೂಕು.
ಅಣ್ಣ ಏನು ಹೇಳಿದ್ರ?
ಐವತ್ತಾರು ಅಲ್ದೆ.
ಐವತ್ತಾರು. ಯಾವೂರು?
ಮೈಸಂದ್ರ.
ಮೈಸಂದ್ರ. ವರಿಗಳ ಕಟ್ಸೋ?
ಓರಿ.
ವರಿಗಳು.
ಹಾಂ, ಒಂದು ಉಳಿಕೆ ಯಾರಲ್ಲಿ ಇರ್ಬೇಕು?
ನಿಮ್ಮವ ಅವರಿ?
ಹಾಂ, ವಾಟ್ಸಾವು ನಮ್ಮ ಇವೆಲ್ಲ.
ಏನು ಹೇಳಿದ್ರ?
ಅವು ಕಟ್ಸು ಆ ಕಡೆ ಒಂದು ಮೂವತ್ತು ನಲ್ವತ್ತು ಹೇಳ್ತೀವಿ ವರಿಯ.
ಇವು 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 ಕಟ್ಸ ಇವು?
ಹಾಂ, ಇವು ಕಟ್ಸು ನಮ್ಮವಲ್ಲ.
ಅವು ನಮ್ಮವು.
ಅವ?
ಹಾಂ, ಒಂದು ನಲ್ವತ್ತು.
ಇವು ನಿಮ್ಮವ?
ಅವು ನಮ್ಮ ಅರವತ್ತೈದು.
ಅರವತ್ತೈದು ಸಾವಿರ.
ಹಾಂ, ಆ ಕಡೆದು ನಮ್ಮದೇ.
ವರಿಕರ್ ವರಿಕರ್ಗಳು ವರಿಕರ್ಗಳ ಇದು?
ಹಾಂ. ಹಾಂ, ವರಿಕರ. ಅದು ನಮ್ಮದೇ ಒಂಟಿ ವರಿ.
ಹಾಂ, ಇದಕ್ಕೇನು ಹೇಳಿದ್ರ?
ಅರವತ್ತೆಂಟು.
ಅರವತ್ತೆಂಟು. ಇವು ನಿಮ್ಮವಲ್ಲ?
ಅಲ್ಲ.
ಹಾಂ, ನಮ್ಮವಲ್ಲ.
ಅವು ನಿಮ್ಮವ?
ಹಾಂ, ಅವು ನಮ್ಮವೇ ಹೇಳವ
ಇವ ಒಂದು ನಲ್ವತ್ತು.
ಒಂದು ನಲ್ವತ್ತು.
ಅಲ್ಲೋ?
ಎರಡೆರಡಲ್ಲು.
ಎರಡಲ್ಲ ಐತೆ. ಯಾವೂರು?
ಕೆ ಬಸ್ಸಲ್ಲಿ.
ಕೆ ಹೊಸಳ್ಳಿ. ನೆನ್ನೆ ಜೋಡಗಟ್ಟಲ್ಲಿ ಇದ್ರಲ್ವಾ? ಹಾಂ. ಕರ್ಗಳು ನಿಮ್ಮವ? ನಿಮ್ಮವರಣ್ಣ?
ಅಣ್ಣ.
ಏನು ಹೇಳಿದ್ರ?
ಅಣ್ಣಗೆ ಅಪ್ಪ ಎಂಬತ್ತು ಸಾವಿರ ವ್ಯಾಪಾರ.
ಎಂಬತ್ತು ಸಾವಿರ. ವರಿಕರ್ಗಳ?
ಏ ಇಲ್ಲ, ಎಂಟಣ.
ಕಟ್ಸು. ಯಾವೂರು?
ಇಲ್ಲೇ ವೇರಳ್ಳಿ.
ಹಾವೇರಳ್ಳಿ. ನಿಮ್ಮ ಹೆಸರು?
ವೇಣುಗೋಪಾಲ್.
ವೇಣುಗೋಪಾಲ್.
ಅಲ್ಲಿ ಕಷ್ಟು ಗೌಡ್ರೆ.
ಕಟ್ಸು. ಏನು ಹೇಳಿದ್ರ ಹಸಿಗೆ?
ಓರಿ.
ವರಿನಾ?
ಹಾಂ,
ಏನು ಹೇಳಿದ್ರ?
ಮೂವತ್ತೈದು ಸಾವಿರ ಹೇಳ್ತೀವಿ.
ಮೂವತ್ತೈದು ಸಾವಿರ. ಕಡೆ ಎಲ್ಲ?
ಆರಲ್ಲು.
ಆರಲ್ಲು. ಇವಕ್ಕೇನು ಹೇಳಿದ್ರ?
ಇದು ಒಂದು ನಲ್ವತ್ತೆರಡು, ಒಂದು ಆ ಕಡೆದು ಇಪ್ಪತ್ತೆಂಟು.
ಇದು ನಲ್ವತ್ತೆರಡು ಸಾವಿರ, ಅದು ಇಪ್ಪತ್ತ ಇಪ್ಪತ್ತೆಂಟು.
ಎಂಟು.
ಬಿಡು ಕೈ ಹಾಕವ, ಇನ್ನೊಂದ್ಸಲ ಹೇಳೋಣ, ಒಂದೇ ಮಾತು ಹೇಳೋದು ಎರಡು.
ಯಾವೂರು?
ಕಟೋರ್ನಳ್ಳಿ.
ಕಟಾವೀರ್ನಹಳ್ಳಿ.
ರೆಡಿ ಆಗಿ ಹೇಳೋಣ. ನೋಡ್ಕೊಂಡೇನೆಲ್ಲ ಏನು ಇಲ್ಲ ಬಿಡು, ಇದ್ರೆ ಹೇಳೋದು.
ಅಣ್ಣ ಏನು ಹೇಳ್ತಿದ್ರ?
ಐವತ್ತೆರಡು.
ಐವತ್ತೆರಡು. ಕಟ್ಸೋ ವರಿಗಳು?
ಓರಿ ಓರಿ.
ವರಿಗಳು ಯಾವೂರು?
ಒಂದು ಕುಣಿಗಲ್ ಆಚೆ.
ಕುಣಿಗಲ್. ನಿಮ್ಮವರಣ್ಣ? ಅರವತ್ತೈದು ಸಾವಿರ.
ಏನ್ ಬೆಲೆ ಕಟ್ಟಿದ್ರಿ ಸರ್?
ಒಂದು ಅರವತ್ತು.
ಒಂದ್ ಲಕ್ಷದ ಅರವತ್ತು ಸಾವಿರ. ಅಲ್ಲೋ
ಎಲ್ಲರಿಗೂ ಶ್ರಮ ಶ್ರಮ ಇಲ್ಲ ಅಂತಲ್ಲ.
ಕಡೆಯಲ್ಲ. ಒಂದು ಅರವತ್ತು. ಮಾಗಡಿಗೆ ಬರ್ತೀರಾ? ಮಾಗಡಿ ಬರಲ್ಲ. ಚೆನ್ನಾಗಿದ್ದಾವೆ.
ಐದುವರೆ ಮಡಿಕೋ ಸುಮ್ಮನೆ.
ರೂಪಾಯಿ ಬಣ್ಣ ಅಂತಾರಲ್ಲ, ರೂಪಾಯಿ ಬಣ್ಣ ಯಾವ್ದಿದು ಇದರಲ್ಲಿ? ಇದಾ? ಈಗ ರೂಪಾಯಿ ಬಣ್ಣ ಅಂತ ಕಂಡುಹಿಡಿಯೋದು ಹೆಂಗೆ ಅದು?
ಎಲ್ಲದೆ?
ಅಂದ್ರೆ ರೂಪಾಯಿ ಅಂದ್ರೆ ಆವಾಗ ರೂಪಾಯಿ ಬಂತಲ್ಲ, ಆ ರೂಪಾಯಿಗೆ ಈ ಬಣ್ಣ ಅಂತ ಮಾಡಿದ. ಎಪ್ಪತ್ತೆರಡನೇ ಇಸ್ವಿಯಲ್ಲಿ ರೂಪಾಯಿ ಬಂತ್ ನೋಡಿ, ಒಂದ್ ರೂಪಾಯಿ ಬಂತಲ್ಲ ಸರ್. ಹಂಗಾಗಿ ಆ ಬಣ್ಣಕ್ಕೂ ಇದಕ್ಕೂ ರೂಪಾಯಿ ಬಣ್ಣ ಅಂತ ಮಾಡಿರ್ಬೋದು ಅಲ್ವಾ? ಕರೆಕ್ಟ್ ಅಲ್ವಾ?